ಚಿನ್ನದ ಬೆಲೆ ಏರಿಕೆಯಿಂದ ಬೇಜಾರಾಗಿದ್ದ ಜನರಿಗೆ ಸಿಕ್ತು ನೋಡಿ ಸಿಹಿ ಸುದ್ದಿ. ಬಹಳ ದಿನಗಳ ನಂತರ ಇದೀಗ ಕೊನೆಗೂ ಭಾರತದಲ್ಲಿ ಚಿನ್ನದ ಬೆಲೆ ಭಾರಿ ಇಳಿಕೆಯಾಗಿದೆ. ಚಿನ್ನ ಖರೀದಿಸೋ ಪ್ಲಾನ್ನಲ್ಲಿದ್ದವರಿಗೆ ಬೆಸ್ಟ್ ಟೈಮ್ ಇದು ಅಂತಾನೆ ಹೇಳಬಹುದು. ಹಾಗಾದ್ರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದು 12,300 ರೂಪಾಯಿ ಆಗಿದ್ದು, ನಿನ್ನೆ 12,360 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಬರೋಬ್ಬರಿ 60 ರೂಪಾಯಿ ಇಳಿಕೆಯಾಗಿದೆ. ಇನ್ನು 8 ಗ್ರಾಂ ಚಿನ್ನದ ಬೆಲೆ ಇಂದು 98,400 ರೂಪಾಯಿ ಆಗಿದ್ದು, ನಿನ್ನೆ 98,840 ರೂಪಾಯಿ ಆಗಿತ್ತು. ನಿನ್ನೆಗಿಂತ 480 ರೂಪಾಯಿ ಇಂದು ಇಳಿಕೆ ಕಂಡಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,23,000 ರೂಪಾಯಿ ಆಗಿದ್ದು, ನಿನ್ನೆ 1,23,600 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು 600 ರೂಪಾಯಿ ಬದಲಾವಣೆ ಆಗಿದೆ. 100 ಗ್ರಾಂ ಚಿನ್ನದ ಬೆಲೆ ಇಂದು 12,30,000 ರೂಪಾಯಿ ಆಗಿದ್ದು, ನಿನ್ನೆ 12,36,000 ರೂಪಾಯಿ ಇತ್ತು. ಒಟ್ಟು 6,000 ರೂಪಾಯಿ ಇಳಿಕೆಯಾಗಿದೆ. 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದು 13,418 ರೂಪಾಯಿ ಇದ್ದು, ನಿನ್ನೆ 13,484 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಪ್ರತಿ ಗ್ರಾಂನಲ್ಲಿ 66 ರೂಪಾಯಿ ಇಳಿಕೆಯಾಗಿದೆ. ಇನ್ನು 8 ಗ್ರಾಂ ಚಿನ್ನದ ಬೆಲೆ ಇಂದು 1,07,344 ರೂಪಾಯಿ ಆಗಿದ್ದು, ನಿನ್ನೆ 1,07,872 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು 528 ರೂಪಾಯಿ ಇಳಿಕೆ ಕಂಡಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,34,180 ರೂಪಾಯಿ ಆಗಿದ್ದು, ನಿನ್ನೆ 1,34,840 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು 660 ರೂಪಾಯಿ ಇಳಿಕೆ ಕಂಡಿದೆ. ಇನ್ನು 100 ಗ್ರಾಂ ಚಿನ್ನದ ಬೆಲೆ ಇಂದು 13,41,800 ರೂಪಾಯಿ ಆಗಿದ್ದು, ನಿನ್ನೆ 13,48,400 ರೂಪಾಯಿ ಇತ್ತು. ಏರಿಕೆಯ ಹಾದಿ ನೋಡಿದ್ರೆ ಇಳಿಕೆಯ ಪ್ರಮಾಣ ಬಹಳ ಕಡಿಮೆ ಇದೆ ಅಂತ ಹೇಳಲಾಗಿದೆ. ಚಿನ್ನದ ದರ ಏರಿಕೆಯಾಗ್ತಿದ್ದಂತೆ ಬೆಳ್ಳಿ ಬೆಲೆಯೂ ಭಾರಿ ಏರಿಕೆಯಾಗಿತ್ತು. ಆದರೆ ಇದೀಗ ಬೆಳ್ಳಿ ಪ್ರಿಯರಿಗೆ ಗುಡ್ ನ್ಯೂಸ್ ಇದೆ. 1 ಗ್ರಾಂ ಬೆಳ್ಳಿ ದರ 209 ರೂಪಾಯಿ ಆಗಿದ್ದು, ನಿನ್ನೆ 211 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಒಟ್ಟು 2 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ 8 ಗ್ರಾಂ ಬೆಳ್ಳಿ ದರ 1672 ರೂಪಾಯಿ ಆಗಿದೆ. ನಿನ್ನೆ 1688 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು 16 ರೂಪಾಯಿ ಇಳಿಕೆಯಾಗಿದೆ. 10 ಗ್ರಾಂ ಬೆಳ್ಳಿ ಬೆಲೆ 2090 ರೂಪಾಯಿ ಆಗಿದ್ದು, ಇನ್ನು 100 ಗ್ರಾಂ ಬೆಳ್ಳಿ ದರ 20,900 ರೂಪಾಯಿ, 1000 ಗ್ರಾಂ ಬೆಳ್ಳಿ ದರ 2,09,000 ರೂಪಾಯಿ ಆಗಿದೆ.